ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನನಗೊಬ್ಬರು 5 ದಿನಕ್ಕೂ ಮುಂಚೆನೆ ಕಮೆಂಟ್ ಮಾಡಿದರು, ಅಮ್ಮ ನಾನು ಮಾತನಾಡುವಾಗ ಏನೇನೋ ಮಾತಾಡಿ ಮನೆಯವ್ರ ಹತ್ರ ಬೈಸ್ಕೊಳ್ತೀನಿ, ಮಾತಾಡೋದು ಹೇಗೆ ಅಂತ ತಿಳಿಸ್ಕೊಡಿ ಅಮ್ಮ ಪ್ಲೀಸ್ ಅಂತ. ನಾನು ಆವಾಗ ಊರಿಗೆ ಹೋಗ್ತಿದ್ದೆ, ಆ ಕಾರಣಕ್ಕೆ ಅವ್ರಿಗೆ ನಾನು ತಡವಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ನಾನೂ ಕೂಡ ಈ ಪರಿಸ್ಥಿತಿನ ಎದುರಿಸಿ ಬಂದಿದ್ದೀನಿ ಅಂತ ಹೇಳಿದ್ದೆ. ಅದ್ರ ಬಗ್ಗೆ ಇವತ್ತು ಮಾತಾಡ್ತಾ, ಜೊತೆಗೆ ಏಕಾದಶಿ ಹಾಗೂ ದ್ವಾದಶಿ ದಿನ ಆದ ಅನುಭವಗಳನ್ನು ಕೂಡ ಈ ವಿಡಿಯೋದಲ್ಲಿ ಹಂಚ್ಕೊಳ್ತಿದ್ದೀನಿ. ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಕೇಳಿದ್ದೀರಲ್ವಾ, ಹಾಗೆ ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋದು ಕೂಡ ನೀವು ಕೇಳಿರ್ತೀರ. ಯಾವಾಗಲೂ ನಾವು ಮಾತಾಡುವಂತಹ ಮಾತು ಹಿತಮಿತವಾಗಿ ಇರಬೇಕು, ಇಲ್ಲ ಅಂದರೆ ನಮ್ಮ ಎದುರುಗಡೆ ಇರುವಂತಹ ಕೇಳೋರಿಗೆ ಅದು ಇರಿಟೇಷನ್ ಆಗುತ್ತೆ. ಜೊತೆಗೆ ಯಾರಾದರೂ ಏನಾದ್ರು ಕೇಳಿದಾಗ ನಾವು ಎಷ್ಟು ಮಾತ್ರ ಮಾತಾಡಬೇಕು ಅದಷ್ಟನ್ನು ಮಾತ್ರ ಮಾತಾಡಬೇಕು. ಅತಿಯಾಗಿ ನಾವು ಮಾತಾಡಿದಾಗ ನಮ್ಮ ಮುಂದೆ ಇರೋರಿಗೆ ಅದೂ ಕೂಡ ಕಿರಿಕಿರಿಯಾಗಿ ನಮ್ಮನ್ನು ಅಸಡ್ಡೆಯಿಂದ ನೋಡ್ತಾರೆ. ಏನು ಈ ಅಮ್ಮ ಚೂರು ಕೇಳಿದ್ರೆ ಇಷ್ಟು ಮಾತಾಡ್ತಾರೆ ಅಂತ ಅವಾಗ ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾರೆ. ನಾವೇನು ಅನ್ಕೊಳ್ತೀವಿ ಅಂತ ಅಂದರೆ ಆ ಸಮಯದಲ್ಲಿ, ಓ ಇವ್ರಿಗೆ ನಾನು ಮಾತಾಡೋದು ಇಷ್ಟ ಆಗ್ತಿಲ್ಲ, ಅಂದರೆ ನಾನು ಅವ್ರಿಗೆ ಇಷ್ಟ ಆಗ್ತಿಲ್ಲ ಅನ್ನೋ ಭಾವನೆಗಳು ಕ್ರಿಯೇಟ್ ಆಗುತ್ತೆ. ನಮ್ಗನ್ಸುತ್ತೆ ನಾವೇ ಹೆಚ್ಚು ಅಂತ ಅನ್ನಿಸ್ಕೋಬೇಕು, ನಾವು ಮಾತಾಡೋದ್ರ ಮೂಲಕ ಅವ್ರಿಗೆ ಮಾತಾಡೋದಕ್ಕೆ ಅವಕಾಶನ ಕೊಡಬಾರ್ದು, ನಮ್ಮ ಎದುರುಗಡೆ ಇರೋರು ಒಂದಂದರೆ ನಾನು 100 ಅನ್ಬೇಕು, ಅವಾಗಲೇ ನಾನು ಗೆಲ್ಲೋದು ಅನ್ನೋ ಮನಸ್ಥಿತಿ ನಮ್ಮ ಮನಸ್ಸಲ್ಲಿ ಕೂತ್ಬಿಟ್ಟಿರುತ್ತೆ. ಆ ಕಾರಣಕ್ಕೆ ಯಾರಾದರೂ ಒಂದು ಕೇಳಿದ್ರೆ ಅಥವಾ ಯಾರಾದರೂ ಏನಾದರೂ ಕೋಪದಿಂದ ಒಂದು ಮಾತಂದರೆ ನಾವು 1000 ಮಾತಂದು ನಮ್ಮ ಮನಸ್ಸನ್ನ ನಾವು ನೋಯಿಸ್ಕೊಳ್ಳೋದ್ರ ಜೊತೆಗೆ ಸ್ವಲ್ಪ ಹೊತ್ತಾದಮೇಲೆ ನಮಗೆ ಕೂಡ ಅರಿವಾಗುತ್ತೆ, ಅಯ್ಯೋ ನಾನು ಈ ರೀತಿ ಎಲ್ಲ ಮಾತಾಡ್ಬಿಟ್ನಾ ಅಂತ ಯೋಚನೆ ಕೂಡ ಮಾಡ್ತೀವಿ. ಜೊತೆಗೆ ನಮ್ಮ ಮುಂದೆ ಇರುವಂಥ ವ್ಯಕ್ತಿಗೂ ಕೂಡ ತುಂಬ ನೋವು ಮಾಡ್ತೀವಿ. ಆ ರೀತಿಯೆಲ್ಲ ಆದಾಗ ಮನೆ ವಾತಾವರಣ ಕೂಡ ಹಾಳಾಗುತ್ತೆ. ನಮ್ಮ ಸುತ್ತಮುತ್ತ ಇರೋ ಜನರು ಕೂಡ ನಮ್ಮನ್ನು ತುಂಬ ನೆಗೆಟಿವ್ ಆಗಿ ನೋಡೋದಕ್ಕೆ ಶುರು ಮಾಡ್ತಾರೆ. ಏನಿಯಮ್ಮ ಒಂದಂದರೆ 1000 ಅಂತಾಳೆ, ಇವಳ ಜೊತೆ ಮಾತೇ ಬೇಡ ಅಂತ ಬಿಟ್ಬಿಡ್ತಾರೆ. ನಮ್ಗೇನು ಅನ್ನಿಸ್ತಿರುತ್ತೆ, ಓ ಇವ್ರಿಗೆ ನಾನಂದರೆ ಇಷ್ಟ ಇಲ್ಲ ಅಂತ. ಅಕಸ್ಮಾತ್ ಅಂಥವ್ರು ಒಂದು ಮಾತಾಡಿದ್ರು ನಾವು ಅವ್ರ ಮೇಲೆ 1000 ಮಾತಾಡೋದಕ್ಕೆ ತಿರುಗಿ ನಿಲ್ತೀವಿ. ಈ ರೀತಿ ಎಲ್ಲ ನಾವು ಮಾಡಿದಾಗ ನಮ್ಮನೆ ಜನ ಯಾರೇ ಆಗಿರಲಿ, ಅತ್ತೆ ಆಗಿರಲಿ, ಮಾವ ಆಗಿರಲಿ, ಮಕ್ಕಳಾಗಿರಲಿ, ಅಣ್ಣ ಆಗಿರಲಿ, ಅಕ್ಕ ಆಗಿರಲಿ, ಯಾರಿಗೂ ಕೂಡ ನಾವು ಇಷ್ಟನೇ ಆಗಲ್ಲ. ನಾವು ಚಿಕ್ಕದಾಗಿ ಏನಾದರೂ ಮಾತಾಡಿದ್ರು ಕೂಡ ಅವರು ತುಂಬ ನಮ್ಮನ್ನು ನೋಡಿ ಕಿರಿಕಿರಿ ಮಾಡ್ಕೊಳ್ತಾರೆ. ಆ ರೀತಿಯೆಲ್ಲ ಆಗಬಾರ್ದು ಅಂದರೆ ನಾವು ತುಂಬ ಅಂದರೆ ತುಂಬ ಸೈಲೆಂಟಾಗಿರಬೇಕು. ಪ್ರತಿ ಬಾರಿ ಮಾತನಾಡುವಾಗಲೂ ಕೂಡ ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿ ಇಟ್ಕೊಂಡು ಮಾತಾಡಬೇಕು. ಇದನ್ನ ಮೀರಿ ನಾವು ಮಾತಾಡಿದ್ರೆ, ನಾನು ಅವಾಗಲೇ ಹೇಳಿದ್ನಲ್ಲ, ಮಾತು ಮನೆನ ಕೆಡಿಸ್ತು, ತೂತು ಒಲೆನ ಕೆಡಿಸ್ತು ಅನ್ನೋ ಗಾದೆಗೆ ನಾವು ಸರಿ ಹೊಂದ್ಬಿಡ್ತೀವಿ. ಆ ರೀತಿ ಆಗಬಾರ್ದು ಅಂದರೆ ತುಂಬ ಸಮಾಧಾನವಾಗಿ, ತುಂಬ ತಾಳ್ಮೆಯಿಂದ ನಮ್ಮ ಮುಂದೆ ಕೂತಿರುವಂತಹ ವ್ಯಕ್ತಿಗೆ ನಾವು ಮಾತಾಡುವಂತಹ ರೀತಿ ಇಷ್ಟ ಆಗಬೇಕು. ಹಂಗನ್ಬಿಟ್ಟು ಅವ್ರು ಏನೇ ಹೇಳ್ತಿದ್ರು ಅದಕ್ಕೆಲ್ಲ ನಾವು ಒಪ್ಪಿಗೆ ಕೊಟ್ಕೊಂಡು ಅವ್ರು ಅಂದಂಗೆಲ್ಲ ಅನ್ನಿಸ್ಕೊಳ್ಳೋದು ಅಂತ ಅರ್ಥ ಅಲ್ಲ. ಅವ್ರೇನೋ ಒಂದು ಹೇಳ್ತಿದ್ದಾರೆ ಅಂದರೆ ನಮ್ಮದೇ ಆದ ರೀತಿಲಿ ಸಮಾಧಾನವಾಗಿ ಅವ್ರಿಗೆ ಉತ್ತರ ಕೊಡಬೇಕು. ಎಂಥವರೂ ಕೂಡ ನಾವು ಕೊಡೋ ಉತ್ತರದಿಂದ ಸಮಾಧಾನವಾಗಿ ಅವರೂ ಕೂಡ ನಮ್ಮ ಜೊತೆ ಮಾತಾಡ್ತಾರೆ. ನಾವೇನಾದರೂ ಉದ್ವೇಗಕ್ಕೆ ಒಳಗಾದರೆ ನಮ್ಮ ಎದುರುಗಡೆ ಇರೋ ವ್ಯಕ್ತಿಗಳು ಕೂಡ ನಮ್ಮ ಜೊತೆ ತುಂಬ ರಫ್ ಆಗಿ ಮಾತಾಡ್ತಾರೆ. ಆ ರೀತಿ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಯಾರೇ ಇರಲಿ ಮನೇಲಿ, ಅಕ್ಕ ತಂಗಿ ಯಾರೇ ಇದ್ದರೂ ಸರಿ, ಅವ್ರ ಜೊತೆ ನಾವು ಮಾತಾಡೋ ಪ್ರತಿಯೊಂದೊಂದು ಮಾತು ಅವ್ರು ಕೂತು ಕೇಳಬೇಕು ಅನ್ನೋ ರೀತಿ ಇರಬೇಕು ಹೊರತು ತುಂಬ ಇರಿಟೇಟ್ ಮಾಡ್ಕೊಳ್ಳೋ ರೀತಿ ಇರಬಾರ್ದು. ಆ ರೀತಿ ಮಾತಾಡೋದು ತುಂಬ ಕಷ್ಟ, ಆದರೆ ಅದನ್ನು ನಾವು ರೂಢಿ ಮಾಡ್ಕೊಬೇಕು. ಹೇಗೆ ಅಂದರೆ, ನಾವು ಪ್ರತಿ ಸಲ ಮಾತನಾಡುವಾಗಲೂ ಕೂಡ ಮನಸ್ಸಲ್ಲಿ ಮತ್ತು ನಮ್ಮ ಆಲೋಚನೆಯಲ್ಲಿ ನಾವು ಏನು ಮಾತಾಡ್ತಿದ್ದೀವಿ ಅನ್ನೋ ಅರಿವು ನಮಗಿರಬೇಕು. ಪ್ರತಿ ಸಲ ನೀವೇನೇ ಹೇಳ್ತಿರಲಿ, ಆವಾಗ ನಮ್ಮ ನಾಲ್ಗೆಯಿಂದ ನಾವು ಏನು ನುಡಿತಿದ್ದೀವಿ ಅನ್ನೋದು ನಮ್ಮ ಆಲೋಚನೆಗೆ ಬರಬೇಕು. ಅಕಸ್ಮಾತ್ ನಾವೇನೋ ಒಂದು ಹೇಳಕ್ಕೆ ಹೋಗ್ತಿದ್ದೀವಿ ಅಂತ ಅಂದಾಗ ತಕ್ಷಣ ಆ ಆಲೋಚನೆ ನಮ್ಮನ್ನು ಎಚ್ಚರಿಸುತ್ತೆ, ಈ ರೀತಿ ಮಾತಾಡಬಾರ್ದು ಅಂತ. ನಾವು ಆಲೋಚನೆಗೇನೆ ಅವಕಾಶ ಕೊಡದೆ ಬಾಯಿಗೆ ಬಂದಿದ್ದೆಲ್ಲ ಹೇಳಿಬಿಟ್ರೆ ಆ ಮಾತು ಒಬ್ರಿಗೂ ಕೂಡ ಇಷ್ಟ ಆಗಲ್ಲ. ನಾನು ಕೂಡ ಈ ಪರಿಸ್ಥಿತಿನ ದಾಟೇ ಬಂದಿದ್ದೀನಿ. ಮುಂಚೆ ಎಲ್ಲ ನನ್ನ ಮಾತು ಈ ರೀತಿ ಇರ್ತಿರ್ಲಿಲ್ಲ. ನನ್ನ ಎದುರುಗಡೆ ಇರೋರು ಯಾರು ಒಂದಂದರೆ, ಅವ್ರ ಹತ್ರ ನಾನು ಯಾಕೆ ಅನ್ನಿಸ್ಕೋಬೇಕು, ಅವ್ರ ಮಾತನ್ನ ನಾನು ಯಾಕೆ ಕೇಳಬೇಕು ಅಂತ ಹೇಳಿ ತಿರುಗಿಸಿ 100 ಮಾತು ಕೊಟ್ಟು ನಾನು ಕೆಟ್ಟವಳಾಗ್ತಿದ್ದೆ. ಆದರೆ ಎಲ್ಲದಕ್ಕೂ ಕಾರಣ ರಾಯರು. ರಾಯರು ಎಲ್ಲ ರೀತಿಯಿಂದಲೂ ನನ್ನನ್ನು ಬದಲಾಯಿಸಿದ್ದಾರೆ. ಯಾರೆಲ್ಲ ಇವತ್ತು ನನ್ನ ಮಾತನ್ನ ಕೇಳದೆ ನನ್ನನ್ನು ತುಂಬ ದ್ವೇಷಿಸ್ತಿದ್ರು, ಅವರೂ ಕೂಡ ಕೂತು ನನ್ನ ಮಾತನ್ನ ತುಂಬ ಸಮಾಧಾನದಿಂದ ಕೇಳಿಸ್ಕೊಳ್ತಿದ್ದಾರೆ ಇವತ್ತಿಗೂ. ಯಾರಿಗೇ ಆದರೂ ನಾವು ತುಂಬ ಹತ್ತಿರ ಆಗೋದು ಅಂದರೆ ಅದು ನಮ್ಮ ಮಾತಿಂದ. ಆ ಕಾರಣಕ್ಕೆ ನಾವು ಆಡೋ ಮಾತು ತುಂಬ ಸ್ಪಷ್ಟವಾಗಿ, ಸಮಾಧಾನವಾಗಿ, ಒಬ್ರಿಗೆ ನೋವಾಗದೇ ಇರೋ ರೀತಿ ಮಾತಾಡಬೇಕು. ಆವಾಗಲೇ ನಾವು ಎಲ್ರಿಗೂ ಇಷ್ಟ ಆಗೋದು. ಅದರಲ್ಲೂ ಕೆಲವರು ಕೊಂಕನ್ನೋದನ್ನು ಹುಡುಕಿದ್ರೆ ಅಂಥವ್ರ ಜೊತೆ ತುಂಬ ಕಮ್ಮಿನ ಮಾತಾಡಬೇಕು. ಇಲ್ಲ ನಮ್ಗಿಷ್ಟ ಆಗ್ತಿಲ್ಲ ಅಂದರೆ ಮಾತನಾಡೋದಕ್ಕೆ ಹೋಗಬಾರ್ದು. ನಮ್ಮ ಸೈಲೆನ್ಸ್ನ ನೋಡಿ ಅವರೇ ಇಷ್ಟಪಟ್ಟು ಒಂದಲ್ಲ ಒಂದಿನ ಮಾತಾಡಿಸ್ಕೊಂಡು ಬರ್ತಾರೆ. ಅಲ್ಲಿವರೆಗೂ ಕಾಯಬೇಕು.
ಈ ರೀತಿ ನಾವು ಎಲ್ಲಿ ಎಷ್ಟು ಬೇಕು ಅಷ್ಟು ಮಾತಾಡಿ, ಎಂಥದ್ದೇ ಸಮಯ ಸಂದರ್ಭದಲ್ಲೂ ಕೂಡ ನಾವು ತಾಳ್ಮೆ ಅನ್ನೋದನ್ನು ಕಳ್ಕೊಳ್ಳದೆ ನಮ್ಮ ಮಾತಿಂದ ಎಲ್ಲವನ್ನೂ ಕೂಡ ನಿಭಾಯಿಸ್ತಾ ಹೋದರೆ, ಆವಾಗಲೇ ಹೇಳಿದ್ನಲ್ಲ, ಮಾತು ಬೆಳ್ಳಿ ಮೌನ ಬಂಗಾರ ಅನ್ನೋ ಗಾದೆಗೆ ನಾವು ಹೊಂದ್ಕೊಳ್ತೀವಿ. ನಾನು ಕೂಡ ನಿನ್ನೆ ಮೊನ್ನೆವರೆಗೂ ನಮ್ಮ ಮನೆಯವ್ರ ಜೊತೆ ತುಂಬ ರಫಾಗಿ ಮಾತಾಡ್ತಿದ್ದೆ. ಪಾಪ ಅವರು ಏನಂದೇ ಇದ್ರೂ ನಾನೇ ಅದನ್ನು ಅಪಾರ್ಥ ಮಾಡಿಕೊಂಡು ನೀವು ಹಾಗೆ ನೀವು ಹೀಗೆ ಅಂತ ತುಂಬ ಅಂದರೆ ತುಂಬ ನೋವು ಮಾಡ್ತಿದ್ದೆ. ನೋವು ಮಾಡಿದ್ಮೇಲೆ ನನಗೆ ಕೂಡ ಅರ್ಥ ಆಯ್ತಿತ್ತು, ನಾನು ಯಾಕೆ ಈ ರೀತಿ ಮಾತಾಡಿದೆ. ರಾಯರ ಹತ್ರ ಹೋಗಿ ಕೂಡ ಕೂತು ಕೇಳ್ತಿದ್ದೆ, ನಾನು ಯಾಕೆ ಅವ್ರ ಮನಸ್ಸನ್ನ ನೋಯಿಸ್ತೀನಿ, ನಾನು ಯಾಕೆ ಈ ರೀತಿ ಮಾತಾಡ್ತೀನಿ ಅಂತ. ಆಮೇಲೆ ಅರಿವಾಯಿತು ನನಗೆ ಈ ರೀತಿ ಮಾತಾಡಬಾರ್ದು ಅಂತ. ನಮ್ಮನೆಯವರು ಕೂಡ ಅಷ್ಟೇ ಸಮಾಧಾನದಿಂದ ನನ್ನ ಮಾತನ್ನು ಯಾವುದೂ ಕೂಡ ಕೋಪವಾಗಿ ತಗೊಳ್ದೆ ನನ್ನನ್ನೊಂದು ಮಗು ಥರ ನನಗೆ ನನ್ನ ತಪ್ಪು ಅರ್ಥ ಆಗೋ ರೀತಿ ಮಾಡಿಸಿ ಆಮೇಲೆ ಯಾವಾಗಲೂ ಕೂಡ ನನ್ನನ್ನು ಕ್ಷಮಿಸ್ತಿದ್ರು. ಯಾವಾಗಲೂ ಕೂಡ ನಾವು ಹೇಳೋರ ಮಾತನ್ನು ಕೂಡ ಕೇಳಿಸ್ಕೋಬೇಕು, ಹಾಗೆ ಬೇರೆಯವರು ಮಾತನಾಡೋದಕ್ಕೂ ಕೂಡ ನಾವು ಅವಕಾಶ ಮಾಡಿಕೊಡ್ಬೇಕು. ನಾನು ಆ ರೀತಿ ಇರ್ತಿರ್ಲಿಲ್ಲ. ನಮ್ಮನೆಯವರು ಒಂದು ಮಾತಾಡಿ ಸುಮ್ಮನಾದರೆ ನಾನು ಸಾವಿರ ಮಾತಾಡಿ ಅವ್ರಿಗೆ ನೋವು ಮಾಡ್ತಿದ್ದೆ. ಬಟ್ ರಾಯರ ದಯೆಯಿಂದ ಎಲ್ಲವನ್ನೂ ಕೂಡ ನಾನು ಇತ್ತೀಚೆಗೆ ಸರಿ ಮಾಡಿಕೊಂಡೆ. ಎಲ್ಲವೂ ಕೂಡ ಸಾಧ್ಯ. ಯಾವಾಗ ಅಂದರೆ ನಾವು ರಾಯರ ಪಾದ ಹಿಡಿದಾಗ ಪ್ರತಿಯೊಂದು ಕೂಡ ನಮ್ಮನ್ನು ಬದಲಾಯಿಸ್ತಾರೆ ರಾಯರು, ನಮಗೆ ಅರ್ಥ ಮಾಡಿಸ್ತಾರೆ ನಾವು ಮಾತಾಡ್ತಿರೋ ರೀತಿ ಏನು ಯಾವುದು ಅನ್ನೋದನ್ನು. ಹಾಗಾಗಿ ಮೊದಲು ನಾವು ರಾಯರ ಮುಂದೆ ಸ್ವಲ್ಪ ಮಟ್ಟಿಗಾದರೂ ಸಮಯನ ಕಳಿಬೇಕು. ಆಗ ಪ್ರತಿಯೊಂದು ಕೂಡ ಒಂದೊಂದಾಗೆ ಒಂದೊಂದಾಗೆ ರಾಯರು ಬದಲಾವಣೆ ಮಾಡ್ತಾ ಹೋಗ್ತಾರೆ. ತುಂಬ ಅಂದರೆ ತುಂಬ ಸುಲಭ. ನಾವು ಯಾರಿಗಾದ್ರೂ ಏನಾದರೂ ಮಾತಾಡಿ ಬೈಸ್ಕೊಳ್ದೇ ಇರೋ ಹಾಗೆ ಏನು ಮಾಡಬೇಕಂದ್ರೆ, ಇಷ್ಟೆಲ್ಲ ಹೇಳಿದ್ಮೇಲೂ ಹೇಳ್ತಾ ಇದ್ದೀನಿ, ಪ್ರತಿ ಬಾರಿ ನಾವು ಮಾತನಾಡುವಾಗ ಯೋಚನೆ ಮಾಡಬೇಕು ನಾವೇನು ಮಾತಾಡ್ತಿದ್ದೀವಿ ಅಂತ. ಒಂದಲ್ಲ ಎರಡಲ್ಲ ಮೂರು ಬಾರಿ ಯೋಚನೆ ಮಾಡಿ, ಜಸ್ಟ್ 1 ಸೆಕೆಂಡ್ ಸಾಕು ನಾವೇನು ಮಾತಾಡ್ತಿದ್ದೀವಿ ಅಂತ ಯೋಚನೆ ಮಾಡಿ ನಮ್ಮ ಎದುರಿಗಿರೋವ್ರಿಗೆ ಹೇಳೋದಕ್ಕೆ. ಆದರೆ ನಾವು ಅದನ್ನು ಮಾಡದೆ ತಾಳ್ಮೆ ಕಳ್ಕೊಂಡು ಏನೇನೋ ಹೇಳ್ಬಿಡ್ತೀವಿ. ಆ ರೀತಿ ಮಾಡಬಾರ್ದು. ಪ್ರತಿ ಸಲ ನಮ್ಮ ಎದುರಿಗೆ ಯಾರೇ ಇರಲಿ, ಅಮ್ಮ, ಅಕ್ಕ, ಅಣ್ಣ, ಮಕ್ಕಳು, ಅವ್ರಿಗೆ ನಾವೇನು ಹೇಳ್ತಿದ್ದೀವಿ ಅನ್ನೋದನ್ನು ಆಲೋಚನೆ ಮಾಡಿ ಮಾತಾಡಿದಾಗ ನಾವು ಕೂಡ ಯಾರೆಲ್ಲ ನಮ್ಮನ್ನು ನೀವು ಮಾತಾಡೋದಕ್ಕೆ ಬರಲ್ಲ ಅಥವಾ ನಿಮ್ಮ ಮಾತು ನಮಗೆ ಇಷ್ಟ ಆಗಲ್ಲ ಅಂತ ಬೈತಾರೋ ಅವರೆಲ್ಲರಿಂದನೂ ಕೂಡ ನಾವು ಬೇಷ್ ಅಂತ ಒಂದಲ್ಲ ಒಂದಿನ ಅನ್ನಿಸ್ಕೊಳ್ತೀವಿ. ಜೊತೆಗೆ ಅವರೇ ಕೂತು ನಮ್ಮ ಮಾತನ್ನ ಕೇಳಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಏಕಾದಶಿ ದಿನದ ವಿಡಿಯೋ. ನಾನು ಏಕಾದಶಿ ದಿನ ರಾಯರಿಗೆ ತುಳಸಿ ಹಾರನ ತರಬೇಕಿತ್ತು. ಹಿಂದಿನ ದಿನ ನಮ್ಮನೆಯವರು ಗಾಡಿ ತೊಗೊಂಡು ಸ್ಕೂಲ್ಗೆ ಹೋಗಿದ್ರು, ಎಷ್ಟೊತ್ತಾದರೂ ಬರಲಿಲ್ಲ. ನಾನು ಕೂಡ ಒಂದೆರಡು ಸಲ ಫೋನ್ ಮಾಡಿದೆ, ಪಿಕ್ ಮಾಡಲಿಲ್ಲ. ಕೊನೆಗೆ ಮನೆಗೆ ಬಂದರು. ಆಮೇಲೆ ಹೋಗಿ ತುಳಸಿ ತಂದ್ಕೊಡಿ ಅಂದರೆ ತುಳಸಿ ಹಾರ ಸಿಕ್ಕಿರಲಿಲ್ಲ.
ಬರ್ತಾ ಒಂದು ಸ್ವಲ್ಪ ಬಿಡಿ ತುಳಸಿ ತೊಗೊಂಡು ಬಂದಿದ್ರು. ಆ್ಯಕ್ಚುಲಿ ನಾನು 2 ವಾರ ಬೆಟ್ಟದ ನೆಲ್ಲಿಕಾಯ್ದು ದೀಪ ಹಚ್ಚಿದ್ದೆ. ಈ ವಾರ ಕೂಡ ಹಚ್ಚಬೇಕಿತ್ತು ನಿನ್ನೆ ಗುರುವಾರ, ಬಟ್ ಆಗಲಿಲ್ಲ. ಯಾಕಂದರೆ ಅವ್ರು ಬಂದಿದ್ದೆ ಲೇಟು. ಆಮೇಲೆ ಅವ್ರು ಮಾರ್ಕೆಟ್ಗೆ ಹೋದಾಗ ಅಲ್ಲೂ ಸಿಗಲಿಲ್ಲ. ಮತ್ತಿನ್ನೊಂದು ಸಲ ಹೋಗ್ತೀನಿ ಅಂತ ಹೇಳಿದ್ರು, ಅಷ್ಟರೊಳಗಡೆ ಮಳೆ ಬಂದ್ಬಿಡ್ತು. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋಕ್ಕಾಗಲಿಲ್ಲ. ಸರಿ, ಅವರು ಏನು ತುಳಸಿ ತಂದುಕೊಟ್ಟಿದ್ರು, ಜೊತೆಗೆ ಒಂದು ಸ್ವಲ್ಪ ಹೂ ತನ್ನಿ ಅಂತ ಹೇಳಿದೆ, ಅದನ್ನು ಕೂಡ ತಂದುಕೊಟ್ಟಿದ್ರು. ಕವರ್ ನಾನು ನೋಡಿರಲಿಲ್ಲ. ಬೆಳಗ್ಗೆ ಎದ್ದು ರಾಯರಿಗೆ ಮಾತ್ರ ತುಳಸಿ ಮಡಿಸಿದ್ದೆ. ಇನ್ನು ಎಲ್ಲ ದೇವ್ರಿಗೂ ಕೂಡ ಹೂ ಮಡ್ಸೋಣ ಅಂತ ಹೇಳಿ ಹೂವಿನ ಕವರ್ ತೆಗೆದೆ. ನನಗೆ ಸಂಪಿಗೆ ಹೂ ಅಂದರೆ ತುಂಬ ಇಷ್ಟ. ಅದರಲ್ಲೂ ಆ ಸಂಪಿಗೆ ಹೂನ ರಾಯರಿಗೆ ತಂದುಕೊಡ್ಬೇಕು ಅಂತ ನಾನು ಯಾವಾಗಲೂ ಇಷ್ಟಪಡ್ತಿರ್ತೀನಿ. ನಾನು ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ನೋಡಿದ್ರೆ ಇವತ್ತು ರಾಯರಿಗೆ ಈ ಸಂಪಿಗೆ ಹೂನ ಮಡ್ಸೋ ಹಾಗಿರಲಿಲ್ಲ. ಆದರೂ ಪರವಾಗಿಲ್ಲ, ಬೇರೆ ದೇವ್ರಿಗೆ ಮಡ್ಸೋಣ ಅಂತ ಹೇಳಿ ಆ ಸಂಪಿಗೆ ಹೂನ ತುಂಬ ಇಷ್ಟ ನನಗೆ ನೋಡೋದಕ್ಕೆ. ತುಂಬ ಅಂದರೆ ತುಂಬ ಇಷ್ಟ ಈ ಸಂಪಿಗೆ ಹೂನ ನೋಡೋದಕ್ಕೆ. ಆಮೇಲೆ ಎಲ್ಲ ದೇವ್ರಿಗೂ ಕೂಡ ಮಡಿಸ್ದೆ. ಮಡಿಸಿ ನಾನು ಎಂದಿನಂತೆ ಸೇವೆನ ಸಲ್ಲಿಸ್ತಿದ್ದೆ. ಮಹಾವಿಷ್ಣು ವಿಗ್ರಹಕ್ಕೆ ಮತ್ತು ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕ ಮಾಡ್ತಿದ್ದೆ. ಆ ಸಮಯದಲ್ಲೂ ಕೂಡ ನನಗೆ ಕಾಮಧೇನುವಿಂದ ಆಶೀರ್ವಾದ ಸಿಕ್ತು. ಅದೆಲ್ಲ ಆದ್ಮೇಲೆ ಕೂಡ ನಾನು ರಾಯರ ಮುಂದೆ ಕೂತು ಮಾತಾಡ್ತಿದ್ದೆ. ಏನೋ ಹೇಳ್ತಿದ್ದೆ ಮನಸ್ಸಲ್ಲಿ, ಹೀಗೆ ನಾನು ಹಬ್ಬಕ್ಕೆ ಅಂತ ಊರಿಗೆ ಹೋಗ್ಬಿಟ್ಟಿದ್ದೆ ರಾಯಪ್ಪ, 2 ದಿನ ನಿಮಗೆ ಸೇವೆ ಸಲ್ಲಿಸೋದಕ್ಕಾಗಲಿಲ್ಲ, ನಿಮ್ಮ ಆಶೀರ್ವಾದ ಕೂಡ ನಾನು ಕಣ್ಣಿಂದ ನೋಡೋಕ್ಕಾಗಿಲ್ಲ 2 ದಿನದಿಂದ ಅಂತ ಹೇಳಿ. ಅದೇ ಸಮಯಕ್ಕೆ ರಾಯರು ವೀಣೆಯಿಂದ ಕೂಡ ನನಗೆ ಅವತ್ತು ಆಶೀರ್ವಾದ ಮಾಡಿದ್ರು. ಅದೇ ಆಶೀರ್ವಾದ ತಾಯಿ ಚಾಮುಂಡೇಶ್ವರಿ ಅಮ್ಮನವ್ರ ಫೋಟೋಕ್ಕೂ ಕೂಡ ಬಿದ್ದು, ಅಮ್ಮನವ್ರ ಫೋಟೋದಲ್ಲಿದ್ದಂಥ ಹೂ ಕೂಡ ನನಗೆ ಆಶೀರ್ವಾದವಾಗಿ ಸಿಕ್ತು. ತುಂಬ ಖುಷಿ. ರಾಯರು ಒಂದೊಂದು ಆಶೀರ್ವಾದ ಕೂಡ ನನಗೆ ಶಕ್ತಿ ಇದ್ದಂಗೆ, ಧೈರ್ಯ ಇದ್ದಂಗೆ. ತುಂಬ ಚೆನ್ನಾಗಿತ್ತು ಏಕಾದಶಿ ದಿನ ನಾನು ರಾಯರಿಗೆ ಸಲ್ಲಿಸಿದಂಥ ಸೇವೆ. ಫುಲ್ ದಿನ ಉಪವಾಸ ಇದ್ದೆ. ಇನ್ನು ದ್ವಾದಶಿ ದಿನ ಬೆಳಿಗ್ಗೆನೆ ಬೇಗ ಎದ್ದು ರಾಯರು ಉಪವಾಸದಲ್ಲಿರ್ತಾರೆ ಅಂತ ಹೇಳಿ ರಾಯರಿಗೆ ಸಿಹಿ ಪೊಂಗಲ್ನ ಮಾಡಿಕೊಟ್ಟೆ. ಅದಾದಮೇಲೆ ಎಂದಿನಂತೆ ಸೇವೆ ಕೂಡ ಸಲ್ಲಿಸಿದೆ. ರಾಯರಿಂದ ಆಶೀರ್ವಾದ ಕೂಡ ಪಡ್ಕೊಂಡೆ ಬೆಳಗ್ಗೆನೆ. ತುಂಬ ಖುಷಿ ಆಯಿತು ರಾಯರ ಆಶೀರ್ವಾದ ಪಡ್ಕೊಂಡು. ಸೇವೆ ಎಲ್ಲ ಮುಗಿಸಿ ನಾನು ಕೂಡ ಬೆಳಗ್ಗೆನೆ ಊಟನ ಮಾಡಿದೆ ಮನೇಲಿ. ಅದಾದಮೇಲೆ ಫೋನ್ ನೋಡ್ತೀನಿ, ನನಗಂತೂ ಇವತ್ತು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅಷ್ಟು ಕಮೆಂಟ್ಗಳು ಬರ್ತಾನೆ ಇತ್ತು. ನಾನು ಕೂಡ ತುಂಬ ಸಮಾಧಾನದಿಂದ ರಾಯರು ನನಗೆ ಏನು ಸಂಸ್ಕಾರಗಳನ್ನ ಹೇಳ್ಕೊಟ್ಟಿದ್ದಾರೆ ಅದೇ ಪ್ರಕಾರ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಉತ್ತರ ಕೊಡ್ತಾನೆ ಬರ್ತಿದ್ದೆ. ಅದರಲ್ಲಿ ಕೆಲವರು ತುಂಬ ಅಂದರೆ ತುಂಬ ನನಗೆ ಬೇಸರ ಆಗೋ ಹಾಗೆ ಕಮೆಂಟ್ ಮಾಡ್ತಿದ್ರು. ಬಟ್ ಯಾವುದಕ್ಕೂ ಕೂಡ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ರಾಯರು ನನಗೆ ಹೇಳ್ಕೊಟ್ಟಿದ್ದಾರೆ ಸಮಾಧಾನವಾಗಿ ಯಾವ ರೀತಿ ನಾವು ಇರಬೇಕು, ಆ ರೀತಿ ಇದ್ದಾಗ ರಾಯರು ನಮ್ಮನ್ನು ಯಾವ ರೀತಿ ಕೈ ಹಿಡಿತಾರೆ, ಯಾವ ರೀತಿ ನಮ್ಮನ್ನು ಮೆಚ್ಚುತ್ತಾರೆ ಅಂತ. ಆ ಕಾರಣಕ್ಕೆ ಯಾವುದಕ್ಕೂ ಕೂಡ ನಾನು ಕೋಪ ಮಾಡ್ಕೊಳ್ದೆ ಒಂದೊಂದು ಒಂದೊಂದು ಕಮೆಂಟ್ಗಳಿಗೂ ಕೂಡ ನನ್ನದೇ ಆದ ರೀತಿಲಿ ಸಮಾಧಾನವಾಗಿ ಎಲ್ಲ ಕಮೆಂಟ್ಗಳಿಗೂ ಉತ್ತರ ಕೊಟ್ಟೆ. ಮಧ್ಯಾಹ್ನ ಮನೆ ಕೆಲಸ ಮುಗಿಸಿ ರಾಯರಿಗೆ ಸೇವೆ ಸಲ್ಲಿಸಿ ಬಂದು ನೋಡ್ತೀನಿ, ಮತ್ತೆ ಒಂದಷ್ಟು ಕಮೆಂಟ್ ಬಂದಿತ್ತು. ಆಗಲೂ ಕೂಡ ಅಷ್ಟೇ ಪೇಷನ್ಸಿಂದ ಎಲ್ಲ ಕಮೆಂಟ್ಗಳಿಗೂ ಅವ್ರು ಏನೇ ಎಷ್ಟೇ ನನಗೆ ಬೇಸರ ಆಗೋ ರೀತಿ ಮಾತಾಡಿದ್ರು ಕೂಡ ಒಂದೊಂದಕ್ಕೂ ಕಮೆಂಟ್ ಕೊಟ್ಟೆ. ಸ್ವಲ್ಪ ಹೊತ್ತಾದಮೇಲೆ ನೋಡ್ತೀನಿ, ಒಬ್ಬರಂತೂ ಏನೆಲ್ಲ ಕಮೆಂಟ್ ಮಾಡಿದ್ರು ಅದನ್ನೆಲ್ಲ ಡಿಲೀಟ್ ಮಾಡ್ಕೊಂಡ್ಬಿಟ್ರು. ಒಂದೊಂದು ಸಲ ಗೊತ್ತಾಗಲ್ಲ, ಸಡನ್ನಾಗಿ ಬರ್ತಾರೆ, ನನಗೆ ಬೈಬೇಕು ಅನ್ನೋ ಕಾರಣಕ್ಕೋ ಅಥವಾ ಬೇಸರ ಪಡಿಸ್ಬೇಕು ಅನ್ನೋ ಕಾರಣಕ್ಕೆ ಹಾಕ್ಬಿಡ್ತಾರೆ ಕಮೆಂಟು. ಆಮೇಲೆ ನಾನು ಅವ್ರಿಗೆ ಹೇಳಿದೆ, ಪರಿಶುದ್ಧ ಶುದ್ಧ ಭಕ್ತಿ ಇರೋದಕ್ಕೆ ರಾಯರು ಪ್ರತಿನಿತ್ಯ ದಿನದ 3 ಹೊತ್ತು ಕೂಡ ನನಗೆ ಆಶೀರ್ವಾದ ಮಾಡ್ತಿದ್ದಾರೆ. ನೀವು ನನ್ನ ವಿಡಿಯೋ ಮತ್ತು ಶಾರ್ಟ್ಸ್ನ ನೋಡಿ ಆಮೇಲೆ ನನಗೆ ಶುದ್ಧ ಮನಸ್ಸು ಇದೆಯಾ ಇಲ್ವಾ ಅಂತ ನೀವು ಡಿಸೈಡ್ ಮಾಡಿ ಅಂತ ಹೇಳಿದ್ನ. ಹೇಳಿ ಸ್ವಲ್ಪ ಹೊತ್ತಿಗೆ ನೋಡಿದ್ರೆ ಯಾವ ಕಮೆಂಟ್ಗಳು ಇಲ್ಲ, ಎಲ್ಲನೂ ಕೂಡ ಕ್ಲಿಯರ್ ಮಾಡಿಬಿಟ್ಟಿದ್ರು. ನಾನು ಯಾವಾಗಲೂ ಕೂಡ ರಾಯರಿಗೆ ಭಕ್ತೆ ಆದಮೇಲಿಂದ ನನ್ನಲ್ಲಿ ತುಂಬ ಒಳ್ಳೆ ಗುಣಗಳನ್ನ ರಾಯರು ಕಲಿಸ್ಕೊಟ್ಟಿದ್ದಾರೆ. ನಾನು ಕೂಡ ಅದನ್ನು ಪಾಲಿಸ್ತಾ ಬರ್ತಿದ್ದೀನಿ. ಕೋಪ ಅನ್ನೋದು ನನಗೆ ಬರದೇ ಇಲ್ಲ. ಪ್ರತಿ ಸಮಯದಲ್ಲೂ ನನ್ನನ್ನು ಯಾರು ಎಷ್ಟೇ ಬೈದರು, ಎಷ್ಟೇ ನಿಂದನೆ ಮಾಡಿದ್ರು, ಎಷ್ಟೇ ಅವಮಾನ ಮಾಡಿದ್ರು ನನಗೊಂದು ಸ್ವಲ್ಪ ಕೂಡ ಬೇಸರ ಅನ್ನೋದಿಲ್ಲ. ಯಾಕಂದರೆ ಒಂದೊಂದು ಸಲ ಅವ್ರ ಪರಿಸ್ಥಿತಿಗಳು ಸರಿ ಇಲ್ಲದೇ ಇದ್ದಾಗ ಅಥವಾ ಅವ್ರ ಮನಸ್ಥಿತಿ ಸರಿ ಇಲ್ಲದೇ ಇದ್ದಾಗ ಏನೇನೋ ಮಾತಾಡ್ತಾರೆ. ಅದಕ್ಕೆಲ್ಲ ನಾನು ಯಾವತ್ತೂ ಕೂಡ ಬೇಜಾರು ಮಾಡ್ಕೊಳ್ಳಲ್ಲ. ಅದ್ರ ಬದಲು ನಾನು ಮಾಡೋದಿಷ್ಟೇ, ಏನೇ ಅಂದರೂ ಯಾರೇ ಅದನ್ನು ರಾಯರಿಗೆ ಹೇಳ್ತೀನಿ. ಹೇಳಿಬಿಟ್ಟು ರಾಯಪ್ಪ ಈ ರೀತಿ ಎಲ್ಲ ಇದೆ, ಅವ್ರಿಗೂ ಕೂಡ ಒಳ್ಳೆಯದನ್ನು ಮಾಡಿ ಅಂತ ರಾಯರ ಮುಂದೆ ಕೂತು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಎಲ್ಲ ಸಮಯದಲ್ಲೂ ಕೂಡ ನಾನು ತುಂಬ ಸಮಾಧಾನವಾಗಿ ಇರ್ತೀನಿ ಅಂದರೆ ಅದಕ್ಕೆ ಕಾರಣ ರಾಯರು, ಹಾಗೆ ಅವರು ನನಗೆ ಕಲಿಸ್ಕೊಟ್ಟಿರುವಂತಹ ಸಂಸ್ಕಾರಗಳು. ಯಾವತ್ತೂ ಕೂಡ ನಾನು ರಾಯರ ಮನಸ್ಸಿಗೆ ನೋವು ಮಾಡಬಾರ್ದು ಅನ್ನೋ ರೀತಿಲಿ ನಡ್ಕೊಳ್ತಾ ಇದ್ದೀನಿ. ಇನ್ನೊಂದು ವಿಚಾರನ ಹೇಳಲೇಬೇಕು, ತುಂಬ ಖುಷಿಯಾಗುತ್ತೆ ನನಗೆ ಈ ವಿಷಯನ ಹೇಳ್ಕೊಳ್ಳೋದಕ್ಕೆ. ನನಗೆ 6300 ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಮತ್ತು ನನಗೆ ಇನ್ನೂ ಹೆಚ್ಚು ಬೇಕು ಅನ್ನೋ ಆಸೆ ಏನೂ ಇಲ್ಲ. ನನ್ನ ಯೋಗ್ಯತೆ ಏನಿದೆ ಅದಕ್ಕೆ ತಕ್ಕಾಗಿ ರಾಯರು ಕೊಡ್ತಾರೆ. ಇದರಿಂದನೇ ನಾನು ಬದುಕನ್ನ ಸಾಗಿಸ್ಬೇಕು ಅನ್ನೋ ಅವಶ್ಯಕತೆ ಅನಿವಾರ್ಯ ಕೂಡ ನನಗಿಲ್ಲ. ಏನಂದರೆ ರಾಯರ ಸೇವೆನ ಹೇಗೆ ಮಾಡ್ತೀನಿ ನನ್ನ ಮನೇಲಿ ಅದನ್ನು ನಾನು ನನ್ನ ಚಾನಲಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬ್ ಅನ್ನೋದು ಓಪನ್ ಡೈರಿ ಇದ್ದ ಹಾಗೆ, ಅದನ್ನು ಯಾರು ಬೇಕಾದರೂ ನೋಡ್ಬೋದು. ನಾನು ಎಲ್ರಿಗೂ ನನ್ನ ವಿಡಿಯೋನ ನೋಡಿ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನನ್ನು ಬೆಳೆಸಿ ಅಂತ ಎಲ್ಲೂ ಕೂಡ ಕೇಳಲ್ಲ. ಯಾಕಂದರೆ ನನ್ನ ಯೋಗ್ಯತೆ ಎಷ್ಟಿದೆ ಅಷ್ಟನ್ನ ರಾಯರು ನನಗೆ ಕೊಡ್ತಾರೆ. ಅದರಲ್ಲೇ ನಾನು ಕೂಡ ತೃಪ್ತಿಯಾಗಿದ್ದೀನಿ. ನನಗೆ ಇಷ್ಟೇ ಬೇಕು, ಇಷ್ಟೇ ವ್ಯೂಸ್ ಕೊಡಿ, ಇಷ್ಟೇ ಸಬ್ಸ್ಕ್ರೈಬರ್ ಕೊಡಿ ಅಂತ ಯಾವತ್ತಿಗೂ ಕೂಡ ನಾನು ರಾಯರನ್ನ ಕೇಳಿಲ್ಲ. ನನ್ನ ಸೇವೆ ಏನಿದೆ ಅದನ್ನು ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ. ನನಗೆ ಏನು ಅವಶ್ಯಕತೆ ಇದೆ, ನನಗೆ ಏನು ಅನಿವಾರ್ಯ ಇದೆ ಅದನ್ನು ರಾಯರು ಕೊಟ್ಟೇ ಕೊಡ್ತಾರೆ. ಅದು ಹೀಗೆ ತಗೋಬೇಕು, ಹೀಗೆ ಮಾಡಬೇಕು, ನಾವು ವ್ಯೂಸ್ ತಗೊಳ್ಳೋದಕ್ಕೆ ಅನ್ನೋ ಅವಶ್ಯಕತೆ ನನಗೆ ಇಲ್ಲವೇ ಇಲ್ಲ. ಅವಾಗಲೇ ಹೇಳ್ದ ಹಾಗೆ ಇದೊಂದು ಓಪನ್ ಡೈರಿ ಇದ್ದ ಹಾಗೆ ಆ ರೀತಿಯೇ ತಿಳ್ಕೊಂಡು ನಾನು ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಕೂಡ ಹೇಳಿದ್ದೀನಿ. ನನ್ನ ದಿನಚರಿ ಏನಿದೆ ಅದನ್ನು ನಾನಿಲ್ಲಿ ಅಪ್ಲೋಡ್ ಮಾಡ್ತೀನಿ, ಇಷ್ಟ ಇರೋರು ನೋಡ್ಬೋದು. ಒಬ್ಬರೇ ಒಬ್ಬರು ನೋಡಿದ್ರು ಕೂಡ ನನಗೆ ಖುಷಿ. ಜೊತೆಗೆ ರಾಯರು ಯಾರಿಗೆಲ್ಲ ಈ ವಿಡಿಯೋ ಸೇರಬೇಕು, ತಲುಪಬೇಕು ಅನ್ನೋ ಇಚ್ಛೆ ಇರುತ್ತೋ ಅಂಥವ್ರಿಗೆ ಈ ವಿಡಿಯೋನ ತೋರಿಸ್ತಾರೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಮುಂಚೆಯಿಂದನೂ ಅರ್ಥ ಮಾಡ್ಕೊಂಡು ಬಂದಿದ್ದೀನಿ. ಇನ್ನೇನು ಬೇಕು? ಇದರಿಂದ ಒಬ್ಬರು ಬದಲಾಗಿದ್ರು ನನಗೆ ಖುಷಿನೇ, ಬದಲಾಗದೇ ಇದ್ರೂ ನನಗೆ ಖುಷಿನೇ. ನನಗೆ ಇವಾಗ ಏನು ಸಬ್ಸ್ಕ್ರೈಬರ್ ಇದ್ದಾರೆ ಅದು ನನಗೆ ತೃಪ್ತಿ ಕೊಟ್ಟಿದೆ. ನಾನು ಇನ್ನೂ ಹೆಚ್ಚಿಗೆ ಆಸೆ ಪಡೋದಕ್ಕೆ ನಾನು ಯಾರು? ರಾಯರು ಕೊಡಬೇಕು ಅನ್ನೋದಿದ್ರೆ ಕೊಟ್ಟೇ ಕೊಡ್ತಾರೆ. ಇಲ್ಲ ಅಂದರೆ ನಾನು ಅವಾಗಲೇ ಹೇಳ್ದಂಗೆ ನನಗೆ ಎಷ್ಟಿದೆ ಅಷ್ಟು ಖುಷಿ ಕೊಡುತ್ತೆ ಅಂದಮೇಲೆ ನಾನು ಯಾಕೆ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವ್ಯೂಸ್ ಬರಲಿ, ನೀವು ಶೇರ್ ಮಾಡಿ ಅಂತ ಎಲ್ಲೂ ಕೂಡ ಇಷ್ಟು ವರ್ಷದ ವಿಡಿಯೋದಲ್ಲಿ ಎಲ್ಲೂ ಯಾರನ್ನೂ ಕೂಡ ನಾನು ಕೇಳಿಲ್ಲ. ನಾನು ಮಾಡ್ತಿರೋದು ರಾಯರ ಸೇವೆ, ರಾಯರನ್ನ ಪ್ರೀತ್ಯರ್ಥರನ್ನಾಗಿ ಮಾಡೋದಕ್ಕೋಸ್ಕರ. ಅದಕ್ಕೆ ನನ್ನ ಶ್ರಮ ಏನಿದೆ ತಕ್ಕಾಗಿ ರಾಯರು ಏನು ಕೊಡಬೇಕು ಕೊಡ್ತಾರೆ. ಕೊಟ್ಟರೂ ಚಿಂತೆ ಇಲ್ಲ, ಕೊಡದೇ ಇದ್ರೂ ಚಿಂತೆ ಇಲ್ಲ. ಜೀವನ ನಡೆಸೋದಕ್ಕೆ ನನಗೆ ಏನು ಬೇಕು ಅದನ್ನು ರಾಯರು ಕೈ ಎತ್ತಿ ಕೈ ತುಂಬ ಕೊಟ್ಟಿದ್ದಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.